ಪಲ್ಟಾಯಿಸ್ತಾರಲ್ಲ, ಸೊ ಆ ಥರ ನೀವು ಇಲ್ಲಿ ಪಲ್ಟಾಯಿಸ್ಬೇಕು ಅವಾಗ.
ಹೇ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel guys. I hope ನೀವೆಲ್ಲ ಸೂಪರಾಗಿ ಸಖತ್ತಾಗಿರ್ತೀರ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಳೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತಿನ ವ್ಲಾಗ್ ಏನು ಗೊತ್ತಾ, ಸಿಂಪಲ್ ವ್ಲಾಗ್ ಆಗಿರುತ್ತೆ, ಸುಮ್ಮನೆ ಹಂಗೆ ಲೈಟಾಗಿ ಹೋಗ್ತಾ ಇರುತ್ತೆ, ನೋಡ್ಕೊಂಡು ಬರೋಣ ಬನ್ನಿ.
ಇದು ಮಾಡ್ತಿದ್ದೀನಿ. ನಮ್ಮ ಮನೆಯದು ಮಸಾಲೆ ಡಬ್ಬಿ ನೋಡ್ತೀರಾ? ನಮ್ಮ ಮನೆ ಮಸಾಲೆ ಡಬ್ಬಿ ನೋಡ್ತೀರಾ? ತೋರಿಸ್ಲಾ? ಯಾ ಮೆಣಸಿದೆ, ಪೌಡ್ರ್ ಇಲ್ಲ, ಅದಕ್ಕೆ ಪೌಡ್ರು ಮಾಡ್ಕೊತಾ ಇದ್ದೀನಿ ಮೆಣಸು. ಸಾಕಲ್ಲ ಪೌಡ್ರು? ಇನ್ನೊಂಚೂರು ಪೌಡ್ರ್ ಇಲ್ಲ. ಇತ್ತೀಚೆಗೆ ವ್ಲಾಗ್ ಮಾಡೋಕ್ಕೆ ನಾಚಿಕೆ ನಾಚಿಕೆ ಥರ ಆಗ್ತಿದೆ. ಮುಂಚೆಲ್ಲ ಮಾಡಿಬಿಡ್ತಿದ್ದೆ ಈಸಿಯಾಗಿ, ಈಗ ನಾನು ಯಾಕಂತ ಗೊತ್ತಿಲ್ಲ. ನೋಡಿ, ಕ್ಲೋಸ್ ಮಾಡ್ತಿದ್ದೀನಿ, ಇನ್ನೊಂದ್ಸಲಿ ನೋಡ್ಕೊಂಬಿಡಿ. ನಮ್ಮನೆ ಹೊಸ ತೊಗೊಂಡೆ ಗೊತ್ತಾ, ಇದು ಎಲ್ಲಿ ಗೊತ್ತಾ, ಯಾವುದದು ರಾಯಲ್ ಮಾರ್ಟಲ್ಲಿ ತೊಗೊಂಡೆ. ನಮ್ಮ ಮನೆ ಹತ್ರ, ಅಂದರೆ ಸಿದ್ಧಾರ್ಥ ಲೇಔಟ್ ಹತ್ರ ರಾಯಲ್ ಮಾರ್ಟ್ ಹೊಸದು ಓಪನ್ ಆಗಿದೆ. ಸೊ ಅದು ತೊಗೊಂಡೆ. ಇದು ಒನ್ ನೈಂಟಿ ಏಯ್ಟ್ ಅನಿಸುತ್ತೆ. ನಾನಿದು ಸ್ಟೀಲ್ ಇಟ್ಕೊಂಡಿದ್ದೆ, ನಮ್ಮ ಚಿಕ್ಕಮ್ಮ ಬಂದು ಈ ಥರ ತಗೋ ಸ್ಟೈಲಿಶ್ ಆಗಿರುತ್ತೆ ಅಂದು ಇದನ್ನು ಬೈ ಮಾಡಿ. ನನ್ನಿಂದ ತೋರ್ಸಕ್ಕಂಗೆ ಗೈಸ್. ಇವಾಗ ಹೆಂಗೆ ಗೊತ್ತಾ, ರಸಮ್ ಮಾಡಬೇಕಲ್ಲ, ಹಂಗಾಗಿ ಇದ್ರದ್ದು ಸಿಪ್ಪೆಲ್ಲ ತೆಕ್ಕೊಂಬಿಡೋಣ. ಸುಡ್ತಾ ಇದೆ. ಹ್ಞೂ ಗೈಸ್, ಇದು ಪುಡಿ ಮಾಡ್ಕೊಂಡಾಯಿತು. ಸೊ ಇದು ಬಾಕ್ಸಿಗೆ, ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಟ್ಬಿಡೋಣ. ಸ್ವಲ್ಪ ಇಷ್ಟು ಸಾಕಲ್ಲ ರಸಮ್ಗೆ? ನಿಂಗೇನು ಗೊತ್ತಾಗುತ್ತೆ, ನಾನೇ ಅನ್ಕೋಬೇಕು. I think ಇಷ್ಟು ಸಾಕು, ಖಾರ ಜಾಸ್ತಿ ಬೇಡ, ಚಿಂಟು ತಿನ್ನಲ್ಲ. ಸೊ ಇದನ್ನು ನಾನು ಇಲ್ಲಿಟ್ಟಿರ್ತೀನಿ, ಪೆಪ್ಪರ್ ಇದಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ. ಸೊ ನೆಕ್ಸ್ಟು ಇದು ಜೀರಾ ಪೌಡ್ರ್ ರೆಡಿ ಆಗಿದೆ. ಬಿಸಿಲು ಇಟ್ಕೊಂಡಿದ್ದೀನ. ಆಂಟಿ ನಂಗೆ ಬೆಳ್ಳುಳ್ಳಿ ಎಟ್ಟು ಕೊಟ್ಟಿದ್ರು. ಇಷ್ಟಿದೆ ಬೆಳಿಗ್ಗೆ ರೈಸ್ ಬಾತಿಗೆ ಮತ್ತು ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದ. ಕರ್ಬೇವಿನ ಸೊಪ್ಪಿಲ್ಲ, ಕೊತ್ತಂಬರಿ ಸೊಪ್ಪಿಲ್ಲ, ಅದೆರಡು ಇಲ್ದಲೇ ಮಾಡ್ತಿರೋದು ಇದು. ತುಂಬ ಟೇಸ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಇದನ್ನು ರುಬ್ಕೋಬೇಕಿತ್ತು, ಸ್ಮ್ಯಾಶ್ ಮಾಡ್ತಿದ್ದೀನಿ. ಸ್ಮ್ಯಾಶ್ ಐಡಿಯಾ ಕೊಟ್ಟಿದ್ದು ನಮ್ಮ ಕ್ಯಾಮ್ರಾಮ್ಯಾನ್, ನನ್ನ ಜೊತೆ ಕ್ಯಾಮ್ರಾಮ್ಯಾನ್ ನಿರೀಕ್ಷ ಐಡಿಯಾ ಕೊಟ್ಟರು. ಸೊ ಸ್ಮ್ಯಾಶ್ ಮಾಡ್ತಿದ್ದೀನಿ. ಗೈಸ್ ನೋಡಿ, ಕೊತ್ತಂಬರಿ ಕರ್ಬೇವಿನ ಸೊಪ್ಪಿಲ್ಲ ಅನ್ನೋದಕ್ಕೆ ಹೋಗಿ ಇಸ್ಕೊಂಬಂದ್ಲು ನಿರೀಕ್ಷಾ. ಸಾಂಬಾರು ಮಾಡಲಿಕ್ಕೆ ಏನು ಮಾಡ್ತಿದ್ದೆ ಚಿಂಟು? ಸ್ಟಾರ್ಟಾ ಗೈಸ್, ಏನು ಗೊತ್ತಾ, ಇದು ನೆನ್ನೆ ಗಲೀಜು, ನನ್ನ ಮಗಳು ಗಲೀಜು ಮಾಡಿದ್ರಿಂದ ಸೋಪೆಲ್ಲ ಚೆನ್ನಾಗಿ ನೀರು ಹಾಕಿ ತೊಳೆದ್ನ, ಈಗ ಇದು ಹತ್ಕೋತಾನೆ ಇಲ್ಲ ಏನೇ ಮಾಡಿದ್ರು. ಅದಕ್ಕೆ ಸೊಲ್ಯೂಷನ್ ಇದೆ. ಏನು ಮಾಡೋದು, ಇವತ್ತು ಸಂಜೆ ಹೋಗ್ಬಿಟ್ಟು ತರಬೇಕು. ಆ್ಯಕ್ಚುಲಿ ಕೈನ ಇದ್ರಲ್ಲೇ ಒರೆಸ್ಕೊತಿದ್ದೀನಿ, ಯಾರು ಏನೋ ಅನ್ಕೊ. ನೆಕ್ಸ್ಟ್ ಏನಂದರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಮೇಲ್ಗಡೆ ಮನೆ ಆಂಟಿ, ಓನರ್ ಆಂಟಿ ಕೊಟ್ಟಿದ್ದು ನನಗೆ. ತೋರಿಸಿದ ನಿರೀಕ್ಷೆ ಒಂಚೂರು ಲೈಟಾಗಿ ತೋರ್ಸ ಅಂತೀನಿ. ಸಾಸಿವೆ ಇದಾಯ್ತಾ. ಇದಕ್ಕೆ ಫೈನಲ್ ಟಚ್ ಕರ್ಬೇವಿನ ಸೊಪ್ಪು. ಎಷ್ಟೊಂದು ಸೊಪ್ಪು ಯಾವ ಸೊಪ್ಪಿನ ಮೇಲೆ ನಿಂತಿದ್ದೀನಿ ನೋಡಿ. ಲೈಕ್ ಮೊದಲೇ ಮುಖ ಎಲ್ಲ ಕಜ್ಜಿ ಆಗಿಬಿಟ್ಟಿದೆ, ಇದರಿಂದ ಮತ್ತೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಈಗ ನಿಂತ್ಕೊಬಿಟ್ಟಿರ್ತೀನಿ ನಾನು. ನೆಕ್ಸ್ಟ್ ಬಂದು ಇದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ.
ಏನು ಗೊತ್ತಾ, ಸಾಸಿವೆ ಅಲ್ಲಿ ಹಾಕಿದ್ದು ಇಲ್ಲಿ ಬಿದ್ದಿದೆ ಗೈಸ್, ಯಾಕೆಂತ ಗೊತ್ತಿಲ್ಲ. ಬಂದೆ ಮಗಳೇ. ಇವಾಗ ನೋಡಿ, ಒಗ್ಗರಣೆ ಎಲ್ಲ ಹಾಕಾಯ್ತು, ಇದನ್ನ ಹಾಕೊಳ್ತಾ ಇದ್ದೀನಿ. ಹೆಂಗೆ ಅಕ್ಕ, ಸೂಪರ್ ತಾನೆ? ಹ್ಞೂ ಸ್ವಲ್ಪ ನೀರು, ಜಾಸ್ತಿ ಅಲ್ಲ, ಚೂರು. ಏನಿದೆ, ಟೊಮೆಟೊ. ಸೊ ಇದನ್ನು ಹಾಕ್ಬಿಡೋಣ. ಆ್ಯಂಡ್ ಸ್ವಲ್ಪ ಉಪ್ಪು, ಜಾಸ್ತಿ ಉಪ್ಪಾಗೋಗ್ಬಿಡುತ್ತೆ. ನೆಕ್ಸ್ಟ್ ಏನು ಚೂರು ಖಾರದ ಪುಡಿ ಹಾಕ್ಬಿಡೋಣ. ಇದು ನನ್ನ ಪಕ್ಷದ ಟೈಮಲ್ಲಿ ಅಂತ ಹೇಳಿದ್ನಲ್ಲ, ಅದನ್ನೇ ಅವತ್ತಿಂದಿದ್ದೆ. ಜಾಸ್ತಿ ಖಾರ ತಿನ್ನಲ್ಲ, ಇಷ್ಟು ಜಾಸ್ತಿ ಹಾಕಲ್ಲ. ಹಾಂ, ನಿಂದಿದೆಯಲ್ಲ ನಿಂದು. ಹಾಂ ಗೈಸ್, ಕೊತ್ತಂಬರಿನ ತೊಳೆದೆ, ಈಗ ಜಸ್ಟ್ ತೊಳೆದೆ. ಸೊ ಕಟ್ ಮಾಡ್ಕೊ, ಅದಕ್ಕೆ ಅಂತಲೇ ಇಟ್ಕೊಂಡಿರೋದು ಇದು. ಗೈಸು ಕೇಳಿಸ್ತಿದ್ಯಾ? ರೆಕಾರ್ಡ್ ಆಗ್ತಿದೆಯಾ ಗೈಸ್? ಗಾಯ್ಸು ಇಲ್ಲಿ ನೋಡಿ, ಏನಿದು ಪೆಪ್ಪರ್ ಪೌಡ್ರ್. ಸೊ ಇದು ಕುದೀತಾ ಇದೆ, ಇದನ್ನು ಹಾಕ್ಬೇಕು, ಓಕೆನಾ? ಇದ್ರ ಜೊತೆಗೆ ಸ್ವಲ್ಪ ಜೀರಾ ಪೌಡ್ರ್. ಹ್ಞೂ ಸಾಕಲ್ಲ? ಸೊ ಫೈನಲಿ ಇಷ್ಟ ಆಗಿದೆ. ಆ್ಯಂಡ್ ಇದನ್ನು ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಈಗ ಮಾಡೋಣ. ಹ್ಞೂ ಅಲ್ಲೂ ಹಾಡು ಹೇಳ್ತಾಳೆ, ಹಾಂ ಹಾಂ ಆಯ್ತು ನನ್ನ ಹಾಂ ಹಾಂ ಅಂತ. ಫೈನಲಿ ಇದಾಯಿತು. ಇದನ್ನು ಇದಿಷ್ಟು ನಾಳೆಗೆ ಇಟ್ಕೋತೀನಿ. ಇವತ್ತು ಒಂದಿನಕ್ಕೆ ಸ್ವಲ್ಪ ಜಾ ಕಮ್ಮಿ ಸ್ವಲ್ಪ ಹಾಕ್ತೆ, ಇದನ್ನು ನಾಳೆಗೆ ಇಟ್ಕೊಳ್ತೀನಿ. ಇವತ್ತು ತೊಗೊಂಡು ಬಂದೆಲ್ಲ ನೀಟಾಗಿ ಇಟ್ಕೊಳ್ತೀನಿ ಅಂತ ಇದು ವಾಪಸ್ ಆಂಟಿಗೆ ಕೊಡ್ತೀನಿ. ಮಿಕ್ಕಿದೆಲ್ಲ ಇಲ್ಲೇ ಇಟ್ಟಿರ್ತೀನಿ. ಹ್ಞೂ ನಮ್ಮ ಫ್ರಿಜ್ ನೋಡಿ ಎಷ್ಟು ಗಲೀಜಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಷ್ಟು ಗಲೀಜಾಗಿದೆ. ನನ್ನ ಮಗಳು ಐಸ್ ಕ್ರೀಮ್ ಕೇಳ್ತಿದ್ಲು, ಐಸ್ ಕ್ರೀಮ್ ಮಾಡಿಟ್ಟಿದ್ದೀನಿ ನೋಡಿ, ಗಟ್ಟಿಯಾಗಿದೆ. ಬೆಳಗ್ಗೆ ಒಂದು ತಿಂದಿದ್ದಾಳೆ, ಇದೆರಡು ಇಟ್ಟಿದ್ದೀನಿ. ಇಲ್ಲ ಹಿಂಗಿದೆ ಗಲೀಜಾಗಿದೆ, ಸಾಕು ನೋಡಿದ್ದು.
ಈ ಸಾಲ ಆಯಿಲ್ ಹಾಕೋದನ್ನ ವೀಡಿಯೋ ಮಾಡೋದು ಮರ್ತ್ಬಿಟ್ಟಿದ್ದೀನಿ ನೋಡಿ. ಇದು ಎರಡನೇ ಸಲ ಎಕ್ಸ್ಪ್ರೆಷನ್ ಕೊಡ್ತಿರೋದು ಈ ಥರ. ನೋಡಿ, ಆಯಿಲ್ ಹಾಕಿದ್ದೀನಿ. ಸೊ ಇದು ಇದಾಗ್ತಾಯಿದೆ ಸ್ವಲ್ಪ, ಇದು ಸ್ವಲ್ಪ ಏನದು ಮೆತ್ತಗಾಗೋಗ್ಬಿಟ್ಟಿದೆ. ಸೊ ಹಿಂಗೆ ಹಾಕ್ತೀನಿ. ನಿಮ್ಮನೇಲಿ ಏನಾದ್ರು ಒಂದು ಅಡ್ಜಸ್ಟ್ಮೆಂಟ್ ಇದ್ದರೆ ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ನಾನು ಹಿಂಗೆ ಅಡ್ಜಸ್ಟ್ಮೆಂಟಲ್ಲಿ ಇರೋದು, ಅದಕ್ಕೋಸ್ಕರ ವಿಧ ವಿಧವಾದ ಅಡುಗೆ ಎಲ್ಲ ಮಾಡಲ್ಲ, ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ. ಇಲ್ಲಾಂದರೆ ಅದಕ್ಕೋಸ್ಕರ ಎಲ್ಲ ಹೆಚ್ಕೊಂಡು ಕುತ್ಕೋಬೇಕು. ಅದಕ್ಕೆ ಸೋಂಬೇರಿ ನಾನು ತುಂಬ. ಸೊ ನೋಡ್ತಿದ್ದೀರಲ್ಲ, ಚೂರು ಇದು ಏನಕ್ಕೆ ಮೆತ್ತಗಾಗೋಗಿದೆ ಅಂದರೆ ಎಗ್ ಹಾಕ್ಬೇಕಲ್ಲ, ಎಕ್ಸ್ಟ್ರಾ ಎಗ್ ಹಾಕಿದ್ದೀನಿ. ಹಾಕಿಲ್ಲ ಅಂದರೆ ಗಟ್ಟಿ ಗಟ್ಟಿ ತಿನ್ನೋಕ್ಕಾಗಲ್ಲ. ಎಗ್ ಹಾಕಿದ್ರೆ ಸ್ವಲ್ಪ ಸಾಫ್ಟ್ ಕ್ರಿಸ್ಪಿ ಬರುತ್ತೆ ಮತ್ತು ಸಾಫ್ಟ್ ಬರುತ್ತೆ. ಈರುಳ್ಳಿ ಹಾಕಿದ್ರೆ ತಿನ್ಬೇಕಾದ್ರೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಈರುಳ್ಳಿ ಇದೇನಕ್ಕೆ ನಾನು ಇಷ್ಟಕ್ಕೆ ಹಾಕಿದ್ದೀನಿ ಅಂದರೆ ಉರಿ ಇರೋದು ಇಷ್ಟೇ ಇಲ್ಲಿ, ಅದಕ್ಕೋಸ್ಕರ ಅಷ್ಟೇ ಹಾಕಿದ್ದೀನಿ. ಇಲ್ಲ ಅಂದರೆ ಏನಾಗುತ್ತೆ, ಇಲ್ಲಿ ಇಟ್ಬಿಟ್ರೆ ಬೇಯಲ್ಲ. ಅದಕ್ಕೆ ಎಷ್ಟು ಉರಿ ಇದೆ ಅಷ್ಟರಲ್ಲೇ ಹಾಕಿದ್ದೀನಿ. ರೈಸ್ ಇವಾಗ ನೋಡಿ ಉಲ್ಟಾ ಮಾಡ್ತಿದ್ದೀನಿ ಇದನ್ನು ನೋಡಿ. ನಿಮ್ಮ ಹತ್ರನೂ ಫೋರ್ಕ್ ಇದ್ದರೆ, ಓ ನೋಡಿ ಕಿಚಿ ಕಿಚಿ ಆಗೋಯ್ತದು. ಹಿಂಗೆ ಏನು ಗೊತ್ತಾ, ಎತ್ತಿ ಹಿಂಗೆ ಕ್ಲೀನಾಗಿ ಹಿಂಗೆ ಪಲ್ಟಾಯಿಸ್ಬೇಕು. ಹಾಂ, ಹಿಂಗೆ ಹೇಳಂದ್ರಿ ತೋರಿಸ್ತೀನಿ. ಕೆಲವೊಬ್ಬರು ಮಾತಲ್ಲಿ ಹಿಂಗೆ ಇವತ್ತು ಹಿಂಗೆ ಹೇಳಿರ್ತಾರೆ, ನೆಕ್ಸ್ಟ್ ಏ ನಾನು ಹಂಗೆ ಹೇಳಿಲ್ಲ ಅಂತ ಪಲ್ಟಾಯಿಸ್ತಾರಲ್ಲ, ಸೊ ಆ ಥರ ನೀವು ಇಲ್ಲಿ ಪಲ್ಟಾಯಿಸ್ಬೇಕು, ಅವಾಗ ಅಡುಗೆ ಚೆನ್ನಾಗಿ ಬರುತ್ತೆ. ಏನಂತೀರಾ? ಹೌದು ತಾನೆ? ನಿಜ ಆದರೆ ಎಸ್ ಅಂತ ಕಮೆ ಕಮೆಂಟ್ ಅಥವಾ ಲೈಕ್ ಮಾಡಿ. ಹ್ಞೂ ಏನೋ ಒಂಚೂರು ವೀಡಿಯೋ ಗ್ರೋತ್ ಆಗಲಿ ಅಂತ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ ಅಷ್ಟೆ. ನೋಡ್ತಿದ್ದೀರಾ? ಮತ್ತು ಇನ್ನೊಂದು ವಿಷಯ ಏನು ಗೊತ್ತಾ, ನೋಡಿ ಸಾಂಗು ಸಾಂಗ್ ರ್ಯಾಪ್ ಸಾಂಗ್ ಒಬ್ಬರು ಹೊಸದಾಗಿ ಆಡಿದ್ದಾರೆ, ಎಷ್ಟು ಚೆನ್ನಾಗಿ ಆಡಿದ್ದಾರೆ ಅಂತ.
ಲವ್ ಗೊತ್ತಾಗೋದಿಲ್ಲ, ಯಾರೋ ಬಿಟ್ಟೋಗ್ತಾರಂತ ಮಗ ಸತ್ತೋಗ.
ವಡ ರೆಡಿ ಗೈಸ್. ಯಾರ್ಯಾರಿಗೆ ಬೇಕು ನಮ್ಮನೆಗೆ ಬರ್ತಾರಿ, ಮಾಡ್ಕೊಡ್ತಾ ಇರ್ತೀನಿ ಅಂತ ಹೇಳಲ್ಲ, ಮಾಡಿದಾಗ ಕೊಡ್ತೀನಿ ಅಷ್ಟೆ. ಇದಕ್ಕೋಸ್ಕರ ಮಾಡಲ್ಲ ನಾನು. ಸೋಂಬೇರಿ, ಬೇರಿ ಬೇರಿ ಸೋಮ್. ಸೊ ನೋಡ್ತಿದ್ದೀರಲ್ಲ, it's very tasty. So next ಇದು ನೆಕ್ಸ್ಟ್ ಟ್ರಿಪ್ಪು, ಓಕೆನಾ? ನಿಮ್ಮ ತವನಲ್ಲಿ ಎಷ್ಟು ಕೆಳಗೆ ಉರಿ ಇರುತ್ತೆ ಅಷ್ಟಷ್ಟಕ್ಕೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಕಡೆ ಬೇಯಲ್ಲ, ಒಂದು ಕಡೆ ಬೇಯುತ್ತೆ, ಆ ಥರ ಇರುತ್ತೆ.
ಈಗ ಗೈಸ್, ನೀವೇ ನೋಡಿರ್ತೀರ, ಮಧ್ಯಾಹ್ನ ರಸಮ್ ಮಾಡಿದ್ದೆ, ಅದಕ್ಕೆ ಚಿಕನ್ ಕೈಮಾ ವಡೆ ಮಾಡಿದ್ದೆ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಎಲ್ಲ ಊಟ ಎಲ್ಲ ಮುಗಿಸಿ ಮಲ್ಕೊಂಡು ರೆಸ್ಟ್ ಮಾಡಿ ಈಗ ನಾನು ಪ್ರಾವಿಷನ್ ಸ್ಟೋರಿಗೆ ಬಂದಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಐಟಮ್ ತೊಗೊಳ್ಬೇಕಿತ್ತು, ರೇಷನ್ ಐಟಮು. ಹಂಗಾಗಿ ತೊಗೊಂಡು ಈಗ ಈಗಲೇ ಹೋಗ್ಬೇಕು ನಾವು. ಹೋಗ್ಬಿಟ್ಟು ಚಿಂಟಿಗೆ ನಾಳೆ ಓರಲ್ಲಿದೆ, ಅವಳಿಗೆ ಸ್ವಲ್ಪ ರಿವಿಷನ್ ಮಾಡಿಸ್ಬೇಕು, ಹಂಗಾಗಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಓಕೆನಾ?
ಭಯ ಚಿಕ್ಕಿ ಕೊಡಿ ಅದನ್ನ. ಕಡಲೆ ಮಿಠಾಯಿ ಅಂತಾರೆ ತಾನೆ ಅದು, ಕಡಲೆ ಬೀಜ ಮಿಠಾಯಿ. ಎಷ್ಟದು? ಇನ್ನು ಇನ್ನೊಂದು ಕೊಟ್ಬಿಡಿ.
ಜ್ಯೂಸ್ ಮಾಡಕ್ಕೆ ಜ್ಯೂಸ್ ಮಾಡಿ ತಿನ್ನೋದು ಈಗ ನಾಳೆ.
ಹಾಂ. ಹಾಂ ಬೈಜಿ, ಈ ಥರದ್ದು ಇನ್ನೂ ಇನ್ನೊಂದು ಕೊಟ್ಬಿಡಿ, ಮೇಲ್ಗಡೆ ಕೊಡಿ.
ಏ ಗೈಸ್, ಫೈನಲಿ ಈ ವ್ಲಾಗ್ ಮುಗಿಯೋ ಟೈಮ್ ಆಯಿತು. ಆ್ಯಂಡ್ ನಾನು ಕೂಡ ಇವಾಗ ಮನೆಗೆ ಹೋಗಿ ರೈಸ್ ಮಾಡಬೇಕು, ಜೊತೆಗೆ ನನ್ನ ಮಗಳಿಗೆ ಸ್ವಲ್ಪ ಓದಿಸ್ಬೇಕು, ನಾಳೆ ಓರಲ್ಲಿದೆ. ಸೊ ಹಂಗಾಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Until then take care, bye, love you guys. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನನ್ನ ಮುಂದೆ ಇದೇ ಥರ ವೀಡಿಯೋಗಳು ಮಾಡ್ತಾ ಇರ್ತೀನಿ.